ಅರಿಯದೆ ಸಂಚು. ನೋಡಿ, ಇದಕ್ಕೆ ಜಾಸ್ತಿ ಚಪ್ಪಾಳೆ ಬಿದ್ದಿದ್ದು, ಜನ ಚೇಂಜ್ ಇಳಿದ ಜಾಗ ಅಂತ. ಇನ್ನು 80 ಬಂತು, ಅಂಬರೀಷ್ ವಿಷ್ಣುವರ್ಧನ್ ಸಮಯ. ಅವಾಗ ಒಂಥರ ಕೊಂಚ ಹಾಡುಗಳು ಅಂತ ಆ ಹ್ಞೂ ಆ ಕ್ಯಾಬ್ರೆ ಡ್ಯಾನ್ಸರ್ಗೆಲ್ಲ ಬೈದರು ಹೀರೋಯಿನ್ಗಳು, ಅವ್ರಿಗೆಲ್ಲ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀರಿ, ಆ ದುಡ್ಡು ನಮಗೆ ಕೊಡಿ, ಆ ಪಾರ್ಟು ನಾವೇ ಮಾಡ್ತೀವಿ ಇದ್ರು. 80ರ ಹಾಡು ಹೇಗಿತ್ತು, ಆ ಡ್ಯಾನ್ಸ್ ಹೇಗಿತ್ತು. ಚಳಿ ಚಳಿದಾಳೆನು ಈ ಚಳಿಯ, ಓಹೋ ಗೆಳತಿಯ ಬಾರಲೆ ನೀ ಸನಿಯ, ಓಹೋ ನಡುಗುವ ಮೈಯ ನೋಡಿದೆಯ, ವಿರಹದ ಕಥೆಯ ತಿಳಿಸುವೆಯ, ಓ ಚಳಿ ಚಳಿ. ಹಾಕಿ ಪರ್ಸ್ಬಿಡೋರು. ಇನ್ 90 ಬಂತು, ಬಹಳ ಕಷ್ಟದ ಕಾಲ. ಬ್ರೇಕ್ ಡ್ಯಾನ್ಸು, ಡಿಸ್ಕೋ ಡ್ಯಾನ್ಸ್, ಅಕ್ಕಪಕ್ಕ ಯಾರು ನೋಡೋದು ಎಲ್ರಿಗೂ ಹಾಕೊಂಡು ಚುಚ್ಬಿಡೋರು. ಬಹಳ ಕಷ್ಟ ಟೈಮ್ ಅವಾಗ ಹೆಂಗಿತ್ತು ನೋಡಿ 90ರಲ್ಲಿ. ಒಂದು ಗಂಡು ಹೆಣ್ಣು ಟಿಂಗ್ ಟಿಂಗ್, ಸೃಷ್ಟಿಯ ಕಣ್ಣು ಟಿಂಗ್ ಟಿಂಗ್, ಆಯಿಂದ ಈವರೆಗೆ ಜೊತೆಯಾಗಿ ಅಲಿಯುವ ಆ, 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 ಆ. ಇದು ಎಲ್ರಿಗೂ ಚುಚ್ಚದೆ. ಇನ್ನು 2000 ಬಂತು, ಹೆಂಗ್ ಬೇಕಾದ್ರೆ ಹಾಡ್ಬೋದು, ಹೆಂಗ್ ಬೇಕಾದ್ರೆ ಡ್ಯಾನ್ಸ್ ಮಾಡ್ಬೋದು. ಅದಕ್ಕೊಂದು ಸಣ್ಣ ಉದಾಹರಣೆ. ಬರಿಯೋಳು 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 MTV ಸುಬ್ಬುಲಕ್ಷ್ಮಿಗೆ ಬರಿಯೋಳು ಬರಿಯೋಳು, CTV ಮಾದಗೌಡ್ರಿಗೆ ಬರಿಯೋಳು ಬರಿಯೋಳು, ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು, ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು, ಈ ಚಾನಲ್ ತರ ಕೆಲಸ ಮಾಡು ಆಳು ನಾಳು ನಾಳು.
ಧನ್ಯವಾದ. ಇನ್ನು 2005 ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂಥ ಕೊಡುಗೆ. ಮೊದಲು ಪ್ರೀತಿ ಮಾಡೋ ಕನ್ನಡದಲ್ಲಿ ಹೆಂಗ್ ಬರೆಯೋರು ಹಾಡು? ನೀ ಮುಟ್ಟಲು ರೋಮಾಂಚನ. ಈಗ ನೀ ಮುಟ್ಟೋದು ಗಿಟ್ಟೋದಿಲ್ವೇ ಇಲ್ಲ, ಇಂಗ್ಲೀಷ್ ಬೇರೆಸ್ಬಿಟ್ರು. ಈ ಟಚ್ಚಲ್ಲಿ ಏನು ಇದೆ, ನಿಮ್ಮ ಅಜ್ಜಿ ಪಿಂಡ ಏನಿದೆ ಯಾರಿಗೂ ಗೊತ್ತಿಲ್ವಾ? ಇದನ್ನ ತಡ್ಕೋಬೋದು. ಮೊನ್ನೆ ಒಂದು ಹಾಡು ನೋಡಿದೆ, ನಾಯಿನೆಲ್ಲ ಚೂಬಿ ಬಿಡ್ಲ ಮಾಡ್ಬೇಕು, ಅದಕ್ಕೊಂದು ಹಾಡು. ಚೂಬಿಡೆ ಚೂಬಿಡೆ ನಾಯಿನ ಚೂಬಿಡೆ, ನಿನ್ನೆದುರು ಬಂದರೆ ಚಾಟಿಸಿ ಒದ್ಬಿಡೆ. ಚೂಬಿಡೆ ಚೂಬಿಡೆ ನಾಯಿನ ಚೂಬಿಡೆ, ನಿನ್ನೆದುರು ಬಂದರೆ ಚಾಟಿಸಿ ಒದ್ಬಿಡೆ. ಇದನ್ನೂ ತಡ್ಕೋಬೋದು. ಮೊನ್ನೆ ಇನ್ನೂ ಒಂದು ಹಾಡು ನೋಡಿದೆ, ಆ ಡ್ಯಾನ್ಸ್ಗೂ ಸಾಹಿತ್ಯಕ್ಕೂ ಸಂಬಂಧನೇ ಇಲ್ಲ. ಈ ಸೈಕಲ್ ಪಂಪ್ ಹೊಡೆದಂಗೆ ಡ್ಯಾನ್ಸ್ ಬ್ಲೋ ಹೊಡಿತಿತ್ತಲ್ಲ ನೋಡಿ, ಅದಂಗಿದೆ. ನಿನ್ನ ಅಪ್ಪಿಕೊಳ್ಳ ನಿನ್ನ ತಪ್ಪಿಕೊಳ್ಳ, ನಿಂಗೆ ಚಾಚಿ ಓದಿಲ್ಲ ನಿಂಗೆ ಮೈ ಕೈ ನೋವ. ನಿನ್ನ ಅಪ್ಪಿಕೊಳ್ಳ ನಿನ್ನ ತಪ್ಪಿಕೊಳ್ಳ, ನಿಂಗೆ ಚಾಚಿ ಓದಿಲ್ಲ ನಿಂಗೆ ಮೈ ಕೈ ನೋವ. ಆ ಆ. 2007 ಎರಡು ಪಿಕ್ಚರು ಜನಗಳಿಗೆ ತಲೆ ಕೆಡಿಸ್ತು. ಒಂದು ದುನಿಯಾ, ಇನ್ನೊಂದು ಮುಂಗಾರು ಮಳೆ. ದುನಿಯಾ ಬಂದ್ಮೇಲೆ ನನ್ ಬಂದವ್ರಿಗೆಲ್ಲ ಖುಷಿ, ನಮಗೂ ಒಂದು ಫಿಗರು, ನಮಗೂ ಒಂದು ಹಾಡು. ಹೆಂಗ್ ನೋಡಿ. ಕರಿಯ I love you, ಕರಿಕಾಗೆ ಮೇಲಾಣೆ, ಬೆಳ್ಳಿ I love you, ಬೆಳ್ಳುಳ್ಳಿ ಮೇಲಾಣೆ, ಬರೆಯಕ್ಕೆ ಪ್ರೇಮದ ಪತ್ರ, ಅಯ್ಯೋ ಪೆನ್ನಲ್ಲಿ ಹಿಂಗೆ ಇಲ್ಲ, ನಾನೇ ಬರೋಣ ಅಂದ್ರು ಬಸ್ ಚಾರ್ಜ್ ಕಾಸಿಲ್ಲ. ಕರಿಯ I love you. ಧನ್ಯವಾದ. ಇನ್ನು ಮುಂಗಾರು ಮಳೆ, ಎಲ್ರಿಗೂ ಮಳೆ ವಹಿಸ್ಬಿಡ್ತದೆ. ಯಾರ ಮನೆ ರಿಂಗ್ ಟೋನ್ ನೋಡಿ ಅದೇ, ಯಾರ ಮನೆ ಟಿವಿ ತೆಗೆದ್ರು ಅದೇ ದರಿದ್ರ ಹಾಡು, ಕಾರ್ ರಿವರ್ಸ್ ಹೋದ್ರು ಅದೇ ಹಾಡ್ಕೊಂಡ್ರೆ ಚೈ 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 ಕೇಳಿ ಕೇಳಿ ತಲೆಕೆಟ್ಟಾಗಿತ್ತು. ಮೈಸೂರಲ್ಲಮ್ಮ ನನಗೆ ಒಳ್ಳೆ ಫಿಗರ್ ಇದ್ದ ನೋಡಿ ನೋಡಿ ಗೋಪಿ ನೋಡಿ ಮಕ್ಕ ಹೆಂಗ್ ಮಾಡ್ಕೊತಾನೆ. ಏನ್ ಗುಂಡಿಗಿದ್ರೆ ಒಳ್ಳೆ ಫಿಗರ, ನಮಗಿರೋರು ಏನ್ ಮಕ್ಕಳೇ ನೋಡಲ್ವಾ, ನನಗೆ ಮದುವೆನೇ ಆಗಿಲ್ವಾ, ಹೆಂಗಂದ್ರೆ ನೀವು ಗೋಲಿ ಬಿಡಿ, ಯಾಕೆ ಕೊಟ್ಟರ್ಕೋತೀರ, ನಾವೇ ಅನ್ಕೊಂಬಿಡೋದು. ಪಾಪ ಅವನೇನೋ ಟ್ರೈ ಮಾಡ್ದ, ಸಿಕ್ಕಿಲ್ಲ, ಮದುವೆನೋ ಆಯ್ತು. ಮದುವೆಗೆ 5 ವರ್ಷದ ಮೇಲೆ ಏನೋ ಬಂತು ಪಾಪ ಅವ್ರಿಗೆ ಲವ್ ಮಾಡಕ್ಕೆ ಒಂದು ಫೋನ್ ಮಾಡು. ಅವಳು ಫೋನ್ ಬಂದ್ರೆ ಹೆಂಗೆ ಆಡೋನು, ಹೆಂಡತಿ ಫೋನ್ ಬಂದ್ರೆ ಹೆಂಗೆ ಆಡೋನು. ಈ ಮುಂಗಾರು ಮಳೆ ಹಾಡನ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ದ, ಎಷ್ಟು ಚೆನ್ನಾಗಿ ಬರ್ತಿದ್ದ ಹಾಡು ನೋಡಿ.
ಅನಿಸುತ್ತಿದೆ ಏಕೋ ಎಂದು, ಪ್ರೇಯಸಿಯ ಕರೆದು ಎಂದು, ಮಾಯದ ಲೋಕದಿಂದ ನನಗಾದ ಕರೆದು ಎಂದು, ಆಹ ಎಂತ ಮಧುರ ಯಾತನೆ, ಹಾರಿ ಓಡಿ ಬಂದೆ ನಾನೇನೆ ಹೇಳ ಸುಮ್ಮನೆ. ಏನು ಏನ್ ಹೇಳೋದು ನಿಮ್ಗೆ ಹೋಗಿದ್ದಕ್ಕೆ ಬೆಂಕಿ ಯಾಕ? ಯಾರೇ ಅವಳು? ಎಷ್ಟು ಸೆಂಟದ ನಿಮ್ಮ ವ್ಯವಹಾರ ಮಾಡ್ರದ್? ನಾನು ಫೋನ್ ನಿಮ್ಗೆ, ನಿಮ್ದೇನೆ ಫೋನು. ಅನಿಸುತ್ತಿದೆ ಏಕೋ ಎಂದು, ಹೆಂಡತಿಯ ಕರೆದು ಎಂದು, ದೆವ್ವದ ಲೋಕದಿಂದ ಕರ್ಕಶದ ಕರೆಯಿದು ಎಂದು, ಆಹ ಎಂತ ಭೀಕರ ಯಾತನೆ. ಆಫೀಸ್ನಲ್ಲಿ ಬಾಸಿನ ಜೊತೆಗೆ ಮೀಟಿಂಗ್ ನಡೀತಿದೆ, ಇಡಲೆ ಸುಮ್ಮನೆ. ನೋಡಿ ಹೆಂಗ್ ಯೂಸ್ ಮಾಡ್ತಾರೆ ಹಾಡನ್ನ ಅಂತ. ಮೊದಲೇ ಹೆಂಗಿದ್ರೆ ಪಿಕ್ಚರ್ ಅಲ್ಲಿ ಹಾಡುಗಳು, ಪ್ರೀತಿ ಮಾಡೋ ಬರೀ ನೋಡಿದ್ರೆ ಲವ್ ಮಾಡ್ಬಿಡೋರು, ಹಂಗಿರ್ತಿದ್ದ ಹಾಡುಗಳು ಹೆಂಗಿರ್ತಿದ್ದೆ. ಹಿಂದಿ ಆಗಲಿ ಯಾವ ಭಾಷೆನೇ ಆಗಲಿ ಹೆಂಗಿರ್ತಿತ್ತು ನೋಡಿ ಹಾಡು. ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ, ನಿನಗೆಂದೇ ಬರೆದ ಪ್ರೇಮದ ಓಲೆ, ಅದನೋದಿರೆ ಹರಿವುದು ಜೇನಿನ ಹೊಳೆ. ಹಾಗೆ ನಿದ್ದೆ ಬರಂಗಿರ್ತಿತ್ತು. ಬೇಡ ಈಗಿನ ಫಾಸ್ಟ್ ಸಾಂಗ್ ನೋಡಿ, ಹುಡುಗರೆಲ್ಲ ಫಾಸ್ಟ್ ಸಾಂಗ್ ಅಂತಾರಲ್ಲ, ಆಗ್ಲೇ ಫಾಸ್ಟ್ ಸಾಂಗ್. ಆ ಹೆಣ್ಮಕ್ಳು ಎಷ್ಟು ಬೇಕು ಅಷ್ಟು ಹಾಕೊಂಡು ಡ್ಯಾನ್ಸ್ ಮಾಡಿದ್ರು ಹುಡುಗರು ಓಡೋಗೋರು, ಹೆಂಗಿರ್ತಿತ್ತು ನೋಡಿ ಅವಾಗ. ಬಿಂಕದ ಸಿಂಗಾರಿ ಮೈಡೊಂಗಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂದ ಚಂದ ಮಕರಂದ. ನಾವು ಕುಣಿಬೇಕು ಅನ್ಸಂಗಿರ್ತಿತ್ತು ಹಾಡು. ಈಗ ಏನಾಗೋಗಿದೆ, ಹೆಣ್ಮಕ್ಳ ಪರ್ಸೆಂಟೇಜ್ ಕಮ್ಮಿ. ಅದು ನಮ್ಮ ಮೈಸೂರಿಗೆ ಬರ್ಬೇಕು ನೀವು, ಕಾಲೇಜ್ ಕಾಂಪೌಂಡ್ ಮೇಲೆ ಹುಡುಗರು ಕೂತ್ಕೊಂಡ್ಬಿಡ್ತವೆ. ಒಬ್ಳು ಕರೆದ್ರೆ ಸಿಗಲ್ಲ ಶಿವ, ಒಂದ್ ಏಳೆಂಟು ಹೆಸರು ಕರೆಯವ, ಒಬ್ಳಾರು ಬೀಳಲ್ವಾ ನೋಡಿ. ಶುರು ಮಾಡ್ತಾ ಹೆಂಗಿರುತ್ತೆ ಹಾಡು. ಜಲ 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 ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಬಡ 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 ವಂಜರಕಿ ಬಾರೆ ಅಡರಿ ಬಾರೆ. ಜಲ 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 ಜಲಜಾಕ್ಷಿ ಮಿನ ಮಿನ ನಿನ್ನ ಮೀನಾಕ್ಷಿ ಬಡ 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 ಬಚ್ಚರಗಿ ಬಾರೆ ಅದರಿ ಬಾರೆ. ಮನೆಯವರೆಲ್ಲ ಓಡ್ಬಿಡ್ಬೇಕು. ಇನ್ನಿದೆ ಇನ್ನೊಂದು ಪಿಕ್ಚರ್ ನೋಡ್ರಿ, ಕೊಂದು ಬಿಟ್ಟು ಲವ್ ಮಾಡ್ಬೇಕಂತೆ. ಸತ್ತಲ್ಲಿ ಹೆಂಗ್ ಲವ್ ಮಾಡೋದು? ಅದಕ್ಕೊಂದು ಹಾಡಿದೆ, ಕೊಲ್ಲೆ ನನ್ನನ್ನೇ ಕೊಲ್ಲೆ ನನ್ನನ್ನೇ, ಏ ಮುಂದಿಂದಾದರೂ ಚುಚ್ಚೆ, ಅಯ್ಯೋ ಹಿಂದಿಂದಾದರೂ ಚುಚ್ಚೆ, ಕೊಲ್ಲುತ್ತ ನೀನು ಪ್ರೀತಿ ಮಾಡಿ ನೀನು ನೆಗೆದು ಬೀಳೆ, ಕೊಲ್ಲೆ ನನ್ನನ್ನೇ ಕೊಲ್ಲೆ ನನ್ನನ್ನೇ. ಹೊಡೆದ್ ಜ್ವರ ಹೊಡೀರಿ ಸ್ವಲ್ಪ, ಗೊತ್ತಾಗಿಲ್ಲ ನನಗೂ. ಇನ್ನು 2012 ಬರೀ ಎಣ್ಣೆ ಹಾಡುಗಳೇ. ಕೇಳಿ ಕೇಳಿ ಜನಗಳು ಎಣ್ಣೆ ಜಾಸ್ತಿ ಕುಡಿಯೋಕೆ ಶುರು ಮಾಡ್ಬಿಡ್ರು. ಹೆಂಗಿತ್ತು ನೋಡಿ ಹಾಡುಗಳು. ಮೊದಲು 2010ರಲ್ಲಿ ತಾಯಿ ತಂದೆ ಅಂದ್ರೆ ಎಂಥ ಮರ್ಯಾದೆ ಕೊಟ್ಟು ಹಾಡು ಮಾಡೋರು, ಹೆಂಗಿರ್ತಿತ್ತು ನೋಡಿ ಅವಾಗ. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು. ಇವಾಗ ಅಮ್ಮ ಲೂಸ, ಅಪ್ಪ ಲೂಸ, ನೀ ಲೂಸ, ಸಾರಿ ಅವನು ಲೂಸ, ಅದು ಸಾರಿ ಅದು ಸಾರಿ ಎಲ್ಲ ಲೂಸ. ಅಪ್ಪ ಅಮ್ಮ ನೇಣು ಹಾಕೊಂಡ್ಬಿಡ್ಬೇಕು. ಇನ್ನು 2012 ಬರೀ ಎಣ್ಣೆ ಹಾಡುಗಳೇ. ಹೆಂಗಿದೆ ನೋಡಿ ಒಂದು ಖಾಲಿ ಕ್ವಾಟ್ರ್ ಬಾಟ್ಲಿ ಹಂಗೆ ಲೈಫ್, ಆಚೆಗಾಕೋಳೆ ವೈಫು. ಖಾಲಿ ಕ್ವಾಟ್ರ್ ಬಾಟ್ಲಿ ಹಂಗೆ ಲೈಫ್, ಆಚೆಗಾಕೋಳೆ ವೈಫು. ಕಣ್ತುಂಬ ನೀರು ಬಾಯ್ ತುಂಬ ಬೀರು, ಕಣ್ತುಂಬ ನೀರು ಬಾಯ್ ತುಂಬ ಬೀರು, ನಿಜವಾಗ್ಲು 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 ಬಾರೋ ಗಂಡು ಮಕ್ಕಳ ತವರು, ಗಂಡು ಮಕ್ಕಳ ತವರು, ಗಂಡು ಮಕ್ಕಳ ತವರು, ಗಂಡು ಮಕ್ಕಳ ತವರು. ನೋಡಿ ಅವ್ರಿಗೂ ಗೊತ್ತಾಯ್ತು, ಬಂಗನ್ ಬಂದ್ಬಿಡ್ತು ಹೊಗೆ. ದೀಪ ಬಂದಿದ್ದೆ ಹಂಗೆ, ಎಣ್ಣೆ ಹೊಡೆದಾಗ ಡಕ್ಕನ್ ಬಂದ್ಬಿಡ್ತಲ್ವ. ಇನ್ನು ಅದೇ ಪಿಕ್ಚರ್ ಇನ್ನೊಂದು ಆಡಿದೆ ಕೇಳ್ಬೇಕು, ಇನ್ನೂ ಅದ್ಭುತ ಅದು. ಅಕ್ಕ ನಿನ್ ಮಗಳು ನಂಗೆ ಚಿಕ್ಕಳಾಗಲ್ವಾ, ಪಕ್ಕದ ಮನೆ ಪದ್ಮಾನೆ ಸಾರಿ ಹೋಗಲ್ವಾ. ಅಕ್ಕ ನಿನ್ ಮಗಳು ನಂಗೆ ಚಿಕ್ಕಳಾಗಲ್ವಾ, ಪಕ್ಕದ ಮನೆ ಪದ್ಮಾನೆ ಸಾರಿ ಹೋಗಲ್ವಾ. ಹೋಗೋರಪ್ಪ ಸರಿ ಮಾಡ್ತಾನೆ ಹೋಗಪ್ಪ, ಯಾರು ಬೇಡ. ಮೊದ್ಲೆಲ್ಲ ಹೆಂಗಿದ್ರಿ ಪಿಕ್ಚರ್ ನೋಡ್ಬೇಕು ಅಂದ್ರೆ ಸಿನಿಮಾ ನೋಡ್ಕೊಂಬಂದ್ ಜನ ಬದಲಾಗೋರು. ಬಂಗಾರದ ಮನುಷ್ಯ ನೋಡಿ ಎಷ್ಟು ಜನ ಊರಿಗೆ ಹೋಗಿ ಗದ್ದೆ ತೋಟ ಎಲ್ಲ ನೋಡ್ಕೊಂಡ್ರು. ಆ ಥರ ಕಸ್ತೂರಿ ನಿವಾಸ ಹಾಡು ಕೇಳಿದ್ರೆ ಮನುಷ್ಯನಿಗೆ ಫೀಲಿಂಗ್ ಇದ್ದಿದ್ದೆಲ್ಲ ಉಳಿಯುತ್ತೆ, ದಾನ ಮಾಡಬೇಕು ಅನ್ನೋ ಒಂದು ಬುದ್ಧಿ ಬರುತ್ತೆ. ಹೆಂಗಿತ್ತು ನೋಡಿ ಹಾಡು. ಆಡಿಸುವಾಗ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿದಾರೆ ಒರೆಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಯಾರೇ ಬರಲಿ ಮನಸ್ಸಿಗೆ ಎಂದು ಶಾಂತಿ ದೊರಕದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಹೆಂಗಿತ್ತು ಹಾಡು ನೋಡಿ. ಇವಾಗ ಅದೇ ತರ ಇನ್ನೊಂದು ಹಾಡು ಹೆಂಗ್ ಮಾಡಿದಾರೆ ನೋಡಿ. ಜೀವನ ಟಾನಿಕ್ ಬಾಟ್ಲು ಕುಡಿಯಕ್ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು, ಬಾಡಿನ ಮೇಲ್ಕೆ ಕೆಳಗೆ ಹಿಂದ್ಕು ಮುಂದ್ಕು ಅಲ್ಲಾಡ್ಸು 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 ಅಲ್ಲಾಡ್ಸು, ಇಲ್ಲಾಡ್ಸು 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 ಅಲ್ಲಾಡ್ಸು ಇಲ್ಲಾಡ್ಸು ಅಲ್ಲಾಡ್ಸು ಇಲ್ಲಾಡ್ಸು. ಏನ್ ಅಲ್ಲಾಡ್ಸದ್ರಿ? ಬಸ್ ಕಂಡಕ್ಟರ್ ಬಸ್ ಕಂಡಕ್ಟರ್ ಹಿಡ್ಕೊಂಡು ಅಲ್ಲಾಡ್ಸಕ್ ನಾವು ಇನ್ನೂ ಮಜಾ ಅಂದ್ರೆ ನೋಡ್ಬೇಕು. ನಾವೆಲ್ಲ ಸಣ್ಣ ಮಕ್ಳಿದ್ದಾಗ ಏನ್ ಮಾಡವು, ಸಗಣಿ ಗಿಣಿ ತುಳಿದ್ಬಿಡೋ ರೋಡಲ್ಲಿ, ಯಾರೋ ನೋಡ್ಬಿಡ್ತಾರಲ್ಲ ವರ್ಷಕ್ಕೆ ಹಿಂಗ ನಾವು. ಈಗ ಅದೇ ಒಂದು ಡ್ಯಾನ್ಸ್ ಆಗೋಗಿದೆ. ನೋಟ ಬಂಗಾರವಾಯಿತೆ ಶ್ರೀವಲ್ಲಿ, ನಗುವೆ ಮಾಣಿಕ್ಯವಾಯಿತೆ. ನೋಟ ಬಂಗಾರವಾಯಿತೆ ಶ್ರೀವಲ್ಲಿ, ಮಾತೆ ಮಾಣಿಕ್ಯವಾಯಿತೆ. ಸಾಕಂಡ್ರಪ್ಪ, ಎಳೆಯಕ್ಕಾಗಲ್ಲ ಕಾಲ್ನ. ಇನ್ನು ಮಜಾ ನೋಡಿ, ವಿಷ್ಣುವರ್ಧನ್ ಸಿನಿಮಾ ಎಷ್ಟು ಚೆನ್ನಾಗಿತ್ತು ಹಾಡಲ್ವ? ಮೊದ್ಲು ಹೆಂಗಿತ್ತು ಹಾಡು? ರಾರಾ ನೆನ್ಸ್ಕೊಳ್ಳಿ. ರಾರಾ ಸರಸಗುರಾರ ನಿನವಕ ಸಾರಿ ಚೂಸುಂಡೆ ನೋಡ್ಕೊಂಡಿದೆಯ, ನೀ ಮನಸಾರೆ ನನ್ನನ್ನು ಪಾಲಿಂಚರ, ನೀನೊಕಸಾರಿ ನನ್ನನ್ನು ಚೂಸ್ಕೊಂಡಿರ, ನೀ ಮನಸಾರೆ ನನ್ನನ್ನು ಪ್ರೇಮಿಂಚರ. ಹಿಂಗಿತ್ತು ಹಾಡು. ಇವಾಗ ರಾರ ಹೆಂಗಿದೆ? ನಸೋಳಿ ಬಾಲ್ದ ಸೋಡಲಿ ಗಾಡಲಿ ಹಿಂಗ ಹಿಂಗ ರೋಸಾಲ್ಲಿ ನಾನು ಬಂದಾಗ ಒಟ್ಟಿದಲ್ಲಿ ಜಾರಿ ಬಿತ್ತು ಎಗರಿ ಹೋದಾಗ, ರಾ ಏ ರಾ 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 ಯಕ್ಕ ಸಕ್ಕ ಯಕ್ಕ ಸಕ್ಕ ಯಕ್ಕ ಸಕ. ಇನ್ ಮುಂದೆ ಎಲ್ಲ ಗೊತ್ತಾಗಿದೆ ಎಲ್ರಿಗೂ. ನಮ್ಮ ಭಾವದೇರ್ಗಂತೂ ಒಂದ್ಸತಿ ಹೇಳಿ ನಾವು, ಬಂದಾರೋ ಬಂದರೋ ಬಾವ ಬಂದರೋ, ಎದ್ರ ಮನೆ ಗಂಡು ಕಂಡು ಸುಮ್ಮನೆ ನಿಂತರೋ, ಬಂದರೋ ಬಂದರೋ ಬಾವ ಬಂದರೋ, ಅಲಿಯ ಗಂಡು ನಿನ್ನ ಅಲ್ಲೇ ನಿಂತರೋ. ಇಷ್ಟೇ ಕೊನೆದ.